Hello friends, ನಾನಿವತ್ತು ಅವಲಕ್ಕಿ ಬಿಸಿಬೇಳೆಬಾತನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಇದೆ ಮಾಡೋಕ್ಕೆ. ಇದಕ್ಕೆ ಏನು ಗ್ರೈಂಡ್ ಮಾಡೋಂಗಿಲ್ಲ, ಜೊತೆಗೆ ಕುಕ್ಕರು ಬೇಕಾಗಿಲ್ಲ. ಇದು ಅವಲಕ್ಕಿ ಬಿಸಿಬೇಳೆಬಾತ್ ಮಾಡೋಕ್ಕೆ ನಿಮ್ಮ ಮನೇಲಿರೋ ಯಾವ ತರಕಾರಿ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದ್ರ ಜೊತೆ ಈರುಳ್ಳಿ, ಟೊಮೆಟೊ, ಬೀಟ್ರೂಟ್ ಇಂಥದ್ದು ತೊಗೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಇದು. ತರಕಾರಿ ತೊಗೊಂಡೆಲ್ಲನೂ ಹೆಚ್ಚಿಟ್ಕೋಬೇಕು. ಈ ಅವಲಕ್ಕಿ ಬಿಸಿಬೇಳೆಬಾತ್ಗೆ ಅರ್ಧ ಕಪ್ ಹೆಸರುಬೇಳೆಗೆ ಒಂದು ಕಪ್ಪಷ್ಟು ಅವಲಕ್ಕಿ ತೊಗೋಬೇಕು. ಜೊತೆಗೆ ಏನೇನು ತೊಗೋಬೇಕಂದ್ರೆ ಕೊಬ್ಬರಿ ತುರಿ, ಹುಣಸೆಹಣ್ಣು, ಬೆಲ್ಲ, ಅರಿಶಿನ ಪುಡಿ, ಬಿಸಿಬೇಳೆಬಾತ್ ಪುಡಿ, ಕರ್ಬೇವಿನ ಸೊಪ್ಪು, ಜೊತೆಗೆ ಉಪ್ಪು. ಇಷ್ಟಿದ್ರೆ ಸಾಕು. ಮಸಾಲೆಗೆ ಏನೇನು ಬೇಕು ಎಲ್ಲ ಇಲ್ಲೇ ಇದೆ. ಇವಾಗ ನಾವು ಏನು ತೊಗೊಂಡಿದ್ವಿ, ಹೆಸರುಬೇಳೆ ಮತ್ತು ಅವಲಕ್ಕಿ, ಇದನ್ನು ತೊಳೆದಿಟ್ಕೋಬೇಕು. ಹೆಸರುಬೇಳೆನ ಒಂದ್ಸಲ ವಾಶ್ ಮಾಡಿ ಇಟ್ಕೊಳ್ಳಿ ಸಾಕು. ಅವಲಕ್ಕಿನ ಒಂದ್ಸಲ ವಾಶ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅದು ಅವಲಕ್ಕಿ ಎಷ್ಟು ನೆನೆಯುತ್ತೋ ಅಷ್ಟು ನೀರು ಹಾಕಿಟ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ತುಂಬ ಸಾಫ್ಟ್ ಆಗೋಗುತ್ತೆ ಅದು. ಅಷ್ಟಿದ್ರೆ ಸಾಕು. ಇವಾಗ ಯಾವ ಪಾತ್ರೆಯಲ್ಲಿ ಬಿಸಿಬೇಳೆಬಾತ್ ಮಾಡ್ತೀರೋ ಆ ಪಾತ್ರೆನ ಹಚ್ಚಿಟ್ಬಿಟ್ಟು ಅದಕ್ಕೆ ಹೆಸರುಬೇಳೆ ನೆನೆಸಿಟ್ಕೊಂಡಿರೋದನ್ನ ಹಾಕಬೇಕು. ಜೊತೆಗೆ ನೀರು ಸಮೇತನೇ ಹಾಕಬೇಕು. ಇದು ಸ್ವಲ್ಪ ಕುದಿ ಬರಬೇಕು, ಒಂದು ಏಳೆಂಟು ನಿಮಿಷ ಅಷ್ಟು ಆಗಬೇಕು. ಒಂಚೂರು ಕುದಿ ಬರೋ ತನಕ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ಥರ ಕುದೀತಾ ಇರೋವಾಗ ಏನೇನು ವೆಜಿಟೇಬಲ್ಸ್ ತೊಗೊಂಡಿದ್ದೀರಾ ಆ ವೆಜಿಟೇಬಲ್ಸ್ ಎಲ್ಲನೂ ಇಲ್ಲಿಗೆ ಹಾಕಬೇಕು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದು ಒಂದು ಏಳೆಂಟು ನಿಮಿಷದಷ್ಟು ಬೇಯಬೇಕು. ಇದುವೇ ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ನೋಡಿ, ಈ ಥರ ನೀಟ್ ಮಧ್ಯ ಮಧ್ಯ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಹೊರಗಡೆನೆ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದಕ್ಕೆ, ಬಟ್ ಚೆನ್ನಾಗಾಗತ್ತೆ ಇದು. ಒಂದ್ಸಲ ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ಉಪ್ಪು ಹಾಕ್ಬೇಕು. ಅದಕ್ಕೆ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಾದಮೇಲೆ ಇನ್ನೂ ಮೂರಿಂದ ನಾಲ್ಕು ನಿಮಿಷ ಅಷ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ನೋಡಿ, ಇಷ್ಟು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹೆಸರುಬೇಳೆ ಈ ಥರ ಸ್ಮ್ಯಾಶ್ ಆಗಬೇಕು, ಅಂದರೆ ಇಷ್ಟು ಬೆಂದಿರಬೇಕು. ಆವಾಗ ನೆಕ್ಸ್ಟ್ ನಾವು ಏನೇನು ಹಾಕಬೇಕೋ ಅದನ್ನು ರೆಡಿ ಮಾಡ್ಕೊಂಡು ಹಾಕಬೇಕು. ಇವಾಗ ಇದಕ್ಕೆ ಬಿಸಿಬೇಳೆಬಾತ್ ಪುಡಿ ಹಾಕಿ, ಅರಿಶಿನ ಪುಡಿ, ಬೆಲ್ಲ ಮತ್ತು ಕೊಬ್ಬರಿ ತುರಿ ಇಷ್ಟನ್ನು ಹಾಕಬೇಕು. ಎಲ್ಲ ಏನೇನು ಇಟ್ಕೊಂಡಿದ್ದೀವಿ ಎಲ್ಲನೂ ಒಟ್ಟಿಗೆ ಹಾಕಬೇಕು. ಕರ್ಬೇವಿನ ಸೊಪ್ಪು ಇದನ್ನು ಸ್ವಲ್ಪ ಕೈಯಲ್ಲಿ ಹಾಗೆ ಮುರಿದು ಹಾಕಬೇಕು. ಇದ್ರ ಜೊತೆಗೆ ನಾವೇನು ಇಟ್ಕೊಂಡಿದ್ದೀವಿ ಹುಣಸೆ ರಸ ಅದನ್ನು ಹಾಕಬೇಕು. ಇಷ್ಟು ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಇರಬೇಕು. ಏನಕ್ಕೆ ಅಂತಂದರೆ ಅವಲಕ್ಕಿ ಹಾಕ್ತೀವಲ್ಲ ಲಾಸ್ಟಲ್ಲಿ, ಅವಲಕ್ಕಿಗೆ ನೀರು ಬೇಕಾಗತ್ತೆ. ಇಷ್ಟೆಲ್ಲ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇನ್ನೂ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಡಬೇಕು. ಏನಕ್ಕೆ ಅಂದರೆ ಇವಾಗ ಬಿಸಿಬೇಳೆಬಾತ್ ಪುಡಿ ಹಾಕಿದ್ದೀವಲ್ಲ, ಅದು ನೀಟಾಗಿ ಬೇಯಬೇಕದು. ಒಂದು ಟೂ ಮಿನಿಟ್ಸ್ಗೆ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ಮಧ್ಯ ಮಧ್ಯ. ನೀಟಾಗಿ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಕಪ್ ಅವಲಕ್ಕಿ ನೆಂದಿರುತ್ತಲ್ಲ ಅದನ್ನು ಹಾಕಬೇಕು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಏನಾದರೂ ನೀರು ಬೇಕು, ಸ್ವಲ್ಪ ನೀರು ನೀರಾಗೇ ಇರಬೇಕಿದು. ಆಮೇಲೆ ಇದು ಬೆಂದಾದ್ಮೇಲೆ ಗಟ್ಟಿಯಾಗೋಗುತ್ತೆ. ನೋಡಿ, ಇಷ್ಟು ನೀರಾಗಿದ್ದರೆ ಸಾಕು. ಫಸ್ಟ್ ಫಸ್ಟ್ ಅದು ಫುಲ್ಲು ನೀರಾಗಿದೆ ಅಂತ ಅನಿಸತ್ತೆ, ಬಟ್ ಆಮೇಲೆ ಒಂದು ಐದು ನಿಮಿಷ ಇಟ್ಟಾದಮೇಲೆ ಅದು ಸರಿ ಹೋಗುತ್ತೆ. ಅವಲಕ್ಕಿ ಬೇಯ್ತಾ ಬೇಯ್ತಾ ಅದು ಸರಿ ಹೋಗುತ್ತೆ. ಇಷ್ಟಾಗಿ ಒಂದು ಮುಚ್ಚಳನ ಮುಚ್ಚಬೇಕು. ಮುಚ್ಚಿ ಒಂದು ಮೂರು ನಿಮಿಷ ಅಷ್ಟು ಬಾಯ್ಲ್ ಮಾಡಿದ್ರೆ ಸಾಕು, ಇದು ಕಂಪ್ಲೀಟಾಗಿ ಆಗತ್ತೆ. ಅದನ್ನು ಸೈಡಿಗಿಟ್ಟು ಒಗ್ಗರಣೆ ಒಂದು ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ,
I'll be out of your way.
Give us a sense of direction.
ಸಾಸಿವೆ ಮತ್ತು ಜೀರಿಗೆ,
Give us a chance to be introspective.
ಬೇಕಿದ್ದರೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಇಲ್ಲೂ ಕರ್ಬೇವಿನ ಸೊಪ್ಪು ಹಾಕ್ಬೋದು ಬೇಕಾದರೆ, ನಾನು ಅಲ್ಲೇ ಹಾಕಿದ್ದೆ ಅಂತ ಇಲ್ಲಿ ಹಾಕಲಿಲ್ಲ.
I need to be a forward thinker.
ಈ ಒಗ್ಗರಣೆ ಆದ ತಕ್ಷಣ ಡೈರೆಕ್ಟಾಗಿ ಇದ್ರದ್ದು ಮುಚ್ಚಳ ತೆಗೆದು ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅವಾಗ ಅಷ್ಟೊಂದು ನೀರು ಥರ ಇತ್ತಲ್ಲ, ಇವಾಗ ಒಂದು ಮೂರು ನಿಮಿಷ ಈಚೆ ಇಟ್ಟಿದ್ದಕ್ಕೆ ಇದು ಕರೆಕ್ಟಾಗಿ ಆಗಿದೆ. ಅಕಸ್ಮಾತ್ ಗಟ್ಟಿ ಅಂತ ಅನ್ಸಿದ್ರೆ ಪುನಃ ಒಲೆ ಮೇಲಿಟ್ಟು ಒಂಚೂರು ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ, ಸರಿ ಹೋಗುತ್ತೆ. ನೋಡಿ, ಈ ಥರ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. Thank you.
New sense of direction.